ಇವತ್ತು ಅದನ್ನೇ ನಾನು ಹೇಳಿದ್ದು, ಬಡವರು ಬಡವರಾಗಿ ಉಳ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಬಂಡವಾಳಶಾಹಿಗಳು ಯಾವಾಗ ಕಣ್ಣು ಕಾಣೋಕ್ಕೆ ಶುರುವಾಗ್ತಾರೋ ಅವಾಗ ಏನಾಗುತ್ತೆ ಅಂದರೆ, ದೊಡ್ಡ ಮನೆ ಹತ್ತತ್ತು ಮಾಡಿ ನೋಡಿದಾಗ ಗುಡಿಸಲು ಮನೆ ಕಾಣೋದಿಲ್ಲ. ಈ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾಯಿದೆ. ಬಂಡವಾಳಶಾಹಿಗಳ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇರೋದ್ರಿಂದ ಬಡವರ ಸಮಸ್ಯೆಗಳು ಬಡವರಾಗೇ ಉಳ್ಕೊಂಡಿದೆ. ಅದಕ್ಕೆ ಇವತ್ತು ನಾವೆಲ್ಲ ಕೂಡ ಬಡವರು ಬೀದಿಗಿಳಿದಿದ್ದೀವಿ, ಧರಣಿಯನ್ನು ಶಾಂತ ರೀತಿಯಿಂದ ಮಾಡ್ತಾಯಿದ್ದೀವಿ. ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸ ಆಗಬೇಕು. ಜಿಲ್ಲೆಯಾದ್ಯಂತ ಕೂಡ ಏಳು ತಾಲೂಕಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳು ಮತ್ತು ಸಹ ಎ ಸಿ ಅವರು ಎಲ್ಲ ತಹಸೀಲ್ದಾರ್ಗಳಿಗೂ ಕೂಡ ಸಂಪೂರ್ಣವಾಗಿ ಮಾಹಿತಿಗಳನ್ನು ತಗೊಂಡು ಫೀಲ್ಡ್ ವರ್ಕ್ ಮಾಡಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಆಗೋದು. ಯಾರ ಮೇಲೇನೋ ಒತ್ತಡಕ್ಕೆ ನೀವು ಬಲಿ ಆದರೆ ನಾವಂತೂ ಕೂಡ ಇಲ್ಲಿ ಸುಮ್ಮನೆ ನೆಮ್ಮದಿಯಾಗಿ ನೀವು ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ. ಬಡವರ ಪರವಾಗಿ ಕಾನೂನುಬದ್ಧವಾಗಿ ನೀವು ಕೆಲಸ ಮಾಡಬೇಕು ಅಷ್ಟೇ. ನಮ್ಮ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಇದೇ ಇವರಿಗೆಲ್ಲ ಕೂಡ ಹೇಳಿದ್ದೀನಿ, ಇಲ್ಲಿ ನಿರಂತರ ಫಲಾನುಭವಿಗಳಿದ್ದಾರೆ. ನೀವು ಹೇಳಿದ್ದು ಕೂಡ ನಿಜನೇ, ನಿರಂತರ ಫಲಾನುಭವಿಗಳು ಅಂದರೆ ಯಾರೇ ಎಮ್ ಎಲ್ ಎಗಳು ಬಂದರೂ ಕೂಡ, ಯಾರೇ ಎಂ ಪಿಗಳು ಬಂದರೂ ಕೂಡ, ಯಾವುದೇ ಸರ್ಕಾರ ಬಂದರೂ ಕೂಡ ಮುಖಂಡರು ಅನ್ಸ್ಕೊಂಡಿರ್ತಕ್ಕಂಥವ್ರು ಅವ್ರ ಮನೆಗಳಿಗೆ ಮಾಡ್ಕೊಳ್ಳೋಂಥ ಪ್ರಯತ್ನ ಇವತ್ತು ನಡೀತಾ ಇದೆ. ನಮ್ಮ ಹೋರಾಟ ಇರೋದು ನಿರಾಶ್ರಿತರಿಗೆ. ಯಾರು ಮನೆ ಇಲ್ದಿರ್ತಕ್ಕಂಥವ್ರು ಇದ್ದಾರೆ, ಯಾರು ಜೀವನಕ್ಕೆ ಕಷ್ಟ ಇರ್ತಕ್ಕಂಥವ್ರು ಇದ್ದಾರೆ, ಯಾರಿಗೆ ಮೂಲಭೂತ ಸೌಲಭ್ಯಗಳು ಇಲ್ದಿರ್ತಕ್ಕಂಥವ್ರು ಇದ್ದಾರೆ, ಸಂಪೂರ್ಣವಾಗಿ ಅವ್ರಿಗೆಲ್ಲ ಕೂಡ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಈಗ ಯಾವುದೇ ಒಂದು ಫಲಾನುಭವಿಗೆ ನೀವು ಕೊಡುವಂಥ ಸಂದರ್ಭದಲ್ಲಿ ಟೋಟಲಿ ಅವ್ರ ಮನೆಯ ಬಯೋಡೇಟಾನ ತಗೋಬೇಕು ಅಧಿಕಾರಿಗಳು. ಬಯೋಡೇಟಾ ತಗೊಂಡು ಸರ್ಕಾರದಿಂದ ಅವ್ರಿಗೆ ಯಾವ ಮನೆ ಕೊಟ್ಟಿದ್ದಾರೆ, ಯಾವ ಸೈಟನ್ನು ಕೊಟ್ಟಿದ್ದಾರೆ, ಯಾವ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಅಂತ ತನಿಖೆ ಮಾಡಿ ಇಲ್ಲದೇ ಇರ್ತಕ್ಕಂಥ ಬಡವರಿಗೆ ಕೊಡ್ತಕ್ಕಂಥದ್ದೇ ನಮ್ಮ ಒತ್ತಾಯ.
ಸರ್, ಈಗಿರೋಂಥ ಮುಖಂಡರುಗಳು ಸೇಲ್ ಮಾಡ್ತಾರೆ
ಅದನ್ನು ಗಮನಿಸಬೇಕು. ನಿಯಮ ಇದೆ ಅಲ್ಲ, ನಿಯಮ ಇದೆ, ಸರ್ಕಾರದ ನಿಯಮ ಇದೆ.
ಕೂಲಂಕುಷವಾಗಿ ಸರ್.
ಯಾವುದೇ ಒಬ್ಬನು ಕೊಡಬೇಕಾದ್ರೂ ಕೂಡ ಹಿಂದಿನ ಬಯೋಡೇಟಾ ತಗೋಬೇಕು. ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಮತ್ತು ಬೇರೆ ಎಲ್ಲ ಕೂಡ ಇದ್ದಾವೆ. ಎಲ್ಲ ತಗೊಂಡಿರ್ತಕ್ಕಂಥವ್ರು ಮತ್ತೆ ಮತ್ತೆ ಯಾಕೆ ಕೊಡ್ತಾರೆ ಇವರು? ಯಾಕೆ ಕೊಡಬೇಕು? ಕೊಡೋಂಥದ್ದು ಬೇಕಾಗಿಲ್ಲ. ಅಧಿಕಾರಿಗಳು ಅವರ ಮುತುವರ್ಜಿಗೋಸ್ಕರ ಇವ್ರ ಮೇಲೆ ಏನು ಬೇಷರಂ ಬೇಷರಮ್ಮ ದೇಡಿಸ್ಕೊಳ್ಳೋದಕ್ಕೋಸ್ಕರನೇ ಅವ್ರೇನು ಮಾಡ್ತಾರೆ, ಅವ್ರಿಗೇನೋ ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾಯಿದೆ. ಅನ್ನ ಇಲ್ದಿರ್ತಕ್ಕಂಥವ್ರು ಅನ್ನ ಇಲ್ದಿರ ಇದ್ದಾರೆ, ಜೀವನ ಇಲ್ದಿರ್ತಕ್ಕಂಥವ್ರು ಜೀವನ ಇಲ್ದಿರ್ತಕ್ಕಂಥ ಸ್ಥಿತಿ ಇದೆ. ನಮ್ಮ ಒತ್ತಾಯ ಏನಂದರೆ, ಯಾರು ನಿರಾಶ್ರಿತರಿದ್ದಾರೆ, ಯಾರು ಒಂದು ಮನೆಯಲ್ಲಿ ಎರಡು ಮೂರು ನಾಲ್ಕು ಕುಟುಂಬ ಇರ್ತಕ್ಕಂಥವ್ರು ಇದ್ದಾರೆ, ಯಾರು ಭೂಮಿಯಲ್ಲಿ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೋ ಅವ್ರಿಗೆಲ್ಲ ಕೂಡ ಕಾನೂನು ನಿಯಮದ ಪ್ರಕಾರ ಇವತ್ತು ಹಕ್ಕುಪತ್ರಗಳನ್ನು ಕೊಡಬೇಕಂತಕ್ಕಂಥದ್ದು ಒತ್ತಾಯ ಇದೆ. ನಾವು ಶಾಂತ ರೀತಿಯಿಂದ ಹೋರಾಟನ ಮಾಡ್ತೀವಿ. ಬಡವರ ಪರವಾಗಿಲ್ಲ. ಅಧಿಕಾರಿಗಳಿರೋದು ಇವತ್ತು ಸಂಪೂರ್ಣವಾಗಿ ಎಲ್ಲ ಕಚೇರಿಗಳಲ್ಲಿ ನೋಡಿದಾಗ ಎಲ್ಲ ಕಡೆಯೂ ಕೂಡ ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಾ ಇದೆ. ಆ ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಾ ಇರೋದ್ರಿಂದ ಇವತ್ತು ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಡವರ ಪರವಾಗಿ ಇವತ್ತು ಒಂದೊತ್ತು ಊಟಕ್ಕೆ ಇಲ್ದಿರ್ತಕ್ಕಂಥ ಜನರ ಹತ್ರ ಜೋಬ್ಗಳ ಹತ್ರ ಏನಿರಲ್ಲ, ಅವ್ರ ಮನೆಗಳಲ್ಲಿ ಏನಿರಲ್ಲ, ಪುಟ್ಕೋಸ್ಗಳು ಕಟ್ಕೊಂಡಿರ್ತಕ್ಕಂಥವ್ರನ್ನ ಇವ್ರು ಗಣನೆಗೆ ತೆಗೆದುಕೊಳ್ಳೋದಿಲ್ಲ.
ಯಾವ ರೀತಿ ಇವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ? ಸಾಕಷ್ಟು ಇವತ್ತು ಭೂಮಿ ನಿವೇಶನ ಕೊಡಬೇಕಂತ ಪಾಣಿ ಇದ್ದರೂ ಕೂಡ ಅಂಥ ಕಡೆ ನಿವೇಶನಗಳು ಕೊಡಲಿಕ್ಕೆ ಲೇಔಟ್ ಮಾಡೋಕ್ಕಾಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ. ಹಕ್ಕುಪತ್ರಗಳು ಕೆಲವು ಕಡೆ ಕೊಟ್ಟಿದ್ದಾರೆ, ಆದರೆ ಇವತ್ತಿಗೂ ಕೂಡ ಲೇಔಟ್ ಮಾಡಿ ಅವ್ರಿಗೆ ಸೈಟ್ ನಂಬರನ್ನು ಮಾಡ್ತಕ್ಕಂಥ ಕೆಲಸನ ಮಾಡ್ತಾ ಇಲ್ಲ. ಇವತ್ತು ಸಾಕಷ್ಟು ಕಡೆ ಭೂಮಿ ಇದೆ, ಸರ್ಕಾರಿ ಭೂಮಿ ಇದೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕೊಂಡು ಒಂದೊಂದು ಮನೆಯಲ್ಲಿ ಮೂರು ನಾಲ್ಕು ಕುಟುಂಬಗಳು ಜೀವನ ಮಾಡ್ತಾ ಇದ್ದಾವೆ. ಅಂಥ ಬಡವರಿಗೆ ಇವತ್ತು ಗುರುತಿಸಿ ಆ ಸರ್ಕಾರಿ ಭೂಮಿಗಳನ್ನು ನಿವೇಶನ ಕೊಟ್ಟರೆ ಸ್ವತಂತ್ರವಾಗಿ ಅವ್ರ ಮೇಲೆ ಕಾಲ ಮೇಲೆ ನಿಂತ್ಕೊಂಡು ಬದುಕ್ತಕ್ಕಂಥ ಒಂದು ವಾತಾವರಣ ಆಗ್ತದೆ. ಇವತ್ತು ಅಂಬೇಡ್ಕರ್ನ ಪ್ರೀತಿ ಮಾಡ್ತಾರೆ ಇವರು, ಅಂಬೇಡ್ಕರ್ ಸಂವಿಧಾನವನ್ನು ಗೌರವಿಸ್ತಾರೆ, ಆದರೆ ಆ ಸಂವಿಧಾನ ಆಶಯಗಳನ್ನು ನೆರವೇರಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇಲ್ಲ. ಬರೀ ಅಂಬೇಡ್ಕರ್ಗೆ ಜೈ ಅಂತಾರೆ, ಅಂಬೇಡ್ಕರ್ ಹೇಳಿದ ಮಾತುಗಳನ್ನು ಕೇಳೋದಿಲ್ಲ. ಅಂಬೇಡ್ಕರ್ ಯಾವ ಸಮುದಾಯಗಳು ಬದಲಾವಣೆ ಆಗಬೇಕು, ಯಾವ ಸಮುದಾಯ ತನ್ನ ಕಾಲ ಮೇಲೆ ನಿಂತ್ಕೊಂಡು ಸ್ವಾಭಿಮಾನ ಮತ್ತು ಗೌರವದಿಂದ ಬದುಕಬೇಕಂತ ಆಸೆ ಇತ್ತೋ ಆ ಸಮುದಾಯಗಳನ್ನು ತುಳಿತಾ ಇದ್ದಾರೆ. ಬಂಡವಾಳಶಾಹಿಗಳನ್ನು ಮೇಲೆ ಕೆತ್ತತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಇವತ್ತು ದಲಿತ ಸಂಘರ್ಷ ಸಮಿತಿ ನಮ್ಮ ಹೋರಾಟ ಇದೆ. ಆ ಹೋರಾಟ ಇಡೀ ರಾಜ್ಯ ಸರ್ಕಾರಕ್ಕೂ ಕೂಡ ಮುಟ್ಟುವಂಥ ವ್ಯವಸ್ಥೆ ನಾವು ಮಾಡಲಿಕ್ಕೆ ಸಿದ್ಧ ಇದ್ದೀವಿ. ನೀವು ಏನು ಮಾಡಿದ್ರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಧರಣಿಗಳನ್ನು ವಾಪಸ್ ತಗೊಳ್ಳೋದಿಲ್ಲ. ಫೀಲ್ಡ್ ವರ್ಕ್ ಆಗಬೇಕು. ಬಡವರಿಗೆ ಏನು ನಮ್ಮ ಬೇಡಿಕೆಗಳಿದೆ, ಬೇಡಿಕೆ ಈಡೇರೋವರೆಗೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಸಾಧ್ಯವಾದಷ್ಟು ಕೂಡ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸರ್, ಈಗ ಹೋರಾಟಗಾರ
chikkaballapura ಜಿಲ್ಲೆಯ ಏಳು ತಾಲೂಕಲ್ಲಿ ಕೂಡ ದಲಿತ ಸಂಘರ್ಷ ಸಮಿತಿ ಮತ್ತು ಸ್ನೇಹಿತರ ಒಟ್ಟಿಗೆ ಇವತ್ತೆಲ್ಲ ಸೇರಿ ಅನಿರ್ದಿಷ್ಟ ಕಾಲ ಧರಣಿಯನ್ನು ಏಳು ತಾಲೂಕಲ್ಲಿ ಕೂಡ ಇವತ್ತು ದಲಿತ ಸಂಘರ್ಷ ಸಮಿತಿ ಮತ್ತು chikkaballapuraದಲ್ಲಿ ಗಡಿನಾಡು ರೈತ ಸಂಘಟನೆಯ ಮುಖಾಂತರ ಇವತ್ತು ಒಂದು ಚಳುವಳಿಯನ್ನು ಅನಿರ್ದಿಷ್ಟ ಕಾಲ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಂದರೆ, ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಕೂಡ ಬಡ ರೈತರು, ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಸಾಕಷ್ಟು ಜನ ಒಂದೊತ್ತು ಊಟಕ್ಕಿಲ್ದಿರ್ತಕ್ಕಂಥ ಸಮುದಾಯಗಳು ಭೂಮಿಗಾಗಿ, ಮನೆಗಾಗಿ, ನಿವೇಶನಕ್ಕಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಅನ್ನಕ್ಕಾಗಿ ಸಾಕಷ್ಟು ಸಾರಿ ಹೋರಾಟಗಳನ್ನು ಮಾಡ್ತಾ ಬಂದಿದೆ. ಅಧಿಕಾರಿಗಳಿಗೆ ಸಾಕಷ್ಟು ಮನವಿಗಳ ಪತ್ರಗಳನ್ನು ಕೂಡ ಕೊಟ್ಟಿದ್ದು ಕೂಡ ಆಗಿದೆ. ದುರಂತ ಏನಾಗಿದೆ ಅಂದರೆ, ಮನವಿ ಪತ್ರ ಅಧಿಕಾರಿಗಳು ತಗೊತಾ ಇದ್ದಾರೆ, ಆದರೆ ಸಮಸ್ಯೆಗಳು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇಲ್ಲ. ಇವತ್ತು ಇಡೀ ನಲವತ್ತು ವರ್ಷಗಳ ಹಿಂದೆ ಇದ್ದಂಥ ಕಾನೂನು ಬಡವರಿಗೆಲ್ಲ ಕೂಡ ಯಾರು ದರಖಾಸ್ತು ಅರ್ಜಿಗಳು ಹಾಕ್ಕೊಂಡಿರ್ತಾರೆ, ಸಂಪೂರ್ಣವಾಗಿ ಗೋಮಾಳ ಆಗಿರ್ಬೋದು, ಗೋಕಾಡ್ ಆಗಿರ್ಬೋದು, ಹುಲ್ಲುಬನ್ನಿ ಆಗಿರ್ಬೋದು, ಸರ್ಕಾರಿ ಭೂಮಿಗಳಾಗಿರ್ಬೋದು, ಎಲ್ಲ ಭೂಮಿಗಳಲ್ಲೂ ಕೂಡ ಸಾಗುವಳಿ ಚೀಟಿಗಳನ್ನು ಕೊಡಬೇಕು ಅಂತಕ್ಕಂಥ ನಿಯಮಗಳನ್ನು form fifty, fifty three, fifty ಸೆವೆನನ್ನು ತಂದಿರ್ತಕ್ಕಂಥದ್ದು ಕೂಡ ಸರ್ಕಾರದ ಜವಾಬ್ದಾರಿ ಕೂಡ ಆಗಿದೆ. ಅದೇ ರೀತಿಯಾಗಿ ಇವತ್ತು ನಾವು ಕಾನೂನುಗಳನ್ನು ನೋಡ್ತಾ ಇದ್ದೀವಿ. ನಲವತ್ತು ವರ್ಷಗಳ ಹಿಂದೆ ಇದ್ದಂಥ ಕಾನೂನು ಇವತ್ತು ಇರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಏನಂದರೆ, ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥ ನಿಯಮ ಏನಿತ್ತು ಅದರ ಅಡಿಯಲ್ಲಿ ಇಡೀ ಸಂಪೂರ್ಣವಾಗಿ ಬಡವರೆಲ್ಲ ಕೂಡ ಅರ್ಜಿಗಳನ್ನು ಹಾಕ್ಕೊಂಡಿದ್ರು ಕೂಡ ಕೆಲವರಿಗೆ ಮಂಜೂರು ಮಾಡದೆ ಬರೀ ಅರ್ಜಿಗಳು ಅರ್ಜಿಗಳಾಗೆ ಉಳ್ಕೊಂಡಿದೆ, ಮಂಜೂರು ಮಾಡೋಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸರ್ಕಾರ ಒಂದು ನಿಯಮಗಳನ್ನು ಕೂಡ ತಂದಿದೆ. ಏನಂದರೆ, ಯಾವ ತಾಲೂಕಲ್ಲಿ ಯಾವ ಕ್ಷೇತ್ರದಲ್ಲಿ ಬಗ್ಗುರುಕಂ ಸಮಿತಿಗಳಿರೋದಿಲ್ವೋ ಅಂಥ ಕಡೆ ಜಿಲ್ಲಾಧಿಕಾರಿಗಳು ಮತ್ತು ಎ ಸಿ ನೇತೃತ್ವದಲ್ಲಿ ಸಭೆಗಳನ್ನು ಮಾಡಿ ಬಡವರಿಗೆ ಸಾಗುವಳಿ ಚೀಟಿಯನ್ನು ಕೊಡಬೇಕು ಅಂತಕ್ಕಂಥ ನಿಯಮ ಇದ್ದರೂ ಕೂಡ ಯಾರೂ ಕೂಡ ಅದನ್ನು ಮಾಡದೆ, ಸಮಿತಿಗಳಿದ್ದರೂ ಕೂಡ ಕೆಲವು ಕಡೆ ಸಮಿತಿಗಳು ಕೂಡ ಮಾಡದೆ ಬಡವರಿಗೆ ವಂಚನೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಸಾಕಷ್ಟು ಜನ ಬಡವರಿಗೆ ಇವತ್ತು ಮನೆಗಳಿಲ್ಲ, ಮನೆಗಳಿಲ್ದಿದ್ರೂ ಕೂಡ ಸರ್ಕಾರ ಭೂಮಿ ಮಂಜೂರು ಮಾಡಿದ್ರು ಕೂಡ ಅಂಥವ್ರಿಗೆ ನಿವೇಶನ ಕೊಡೋಕ್ಕೆ ಆಗದೆ ಮೀನಾಮೇಷ ಎಣಿಸ್ತಕ್ಕಂಥದ್ದು ಕೂಡ ನಾವು ಗಮನಿಸಿದಾಗ ಇವರು ಅಧಿಕಾರಿಗಳು ಬಡವರ ಪರವಾಗಿದ್ದಾರಾ ಇಲ್ಲ ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರಾ ಅಂತಕ್ಕಂಥ ಅನುಮಾನ ಕೂಡ ನೀಡೋದ್ರಿಂದ ಸಾಕಷ್ಟು ಬಾರಿ ಅರ್ಜಿಗಳು ಕೊಟ್ಟಿದ್ರು ಕೂಡ ಇವರ ಮನವಿಗಳನ್ನು ತಿರಸ್ಕಾರ ಮಾಡಿ ಕಸದ ಬುಟ್ಟಿಗಳಿಗೆ ಆಗ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಬಂದಿರತಕ್ಕಂಥದ್ದು ನಾವು ಗಮನಿಸಿರೋದ್ರಿಂದ ಇವತ್ತು ಇಪ್ಪತ್ತನೇ ತಾರೀಕಿಂದ ನಾವು ಅನಿರ್ದಿಷ್ಟ ಕಾಲ ಏಳು ತಾಲೂಕು, ಚೇಳೂರು ಆಗಿರ್ಬೋದು, ಬಾಗೇಪಲ್ಲಿ ಆಗಿರ್ಬೋದು, ಗುಡಿಬಂಡೆ ಆಗಿರ್ಬೋದು, ಗೌರಿಬಿದನೂರು ಆಗಿರ್ಬೋದು, chikkaballapura ಆಗಿರ್ಬೋದು, ಶಿಲಘಟ್ಟ ಆಗಿರ್ಬೋದು, ಚಿಂತಾಮಣಿ ಆಗಿರ್ಬೋದು, ಏಕಕಾಲದಲ್ಲಿ ಅನಿರ್ದಿಷ್ಟ ಕಾಲ ಧರಣಿಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದು ಸಂಪೂರ್ಣವಾಗಿ ಯಾವುದೇ ಪಕ್ಷದ ವಿರುದ್ಧ ಅಲ್ಲ ಅಥವಾ ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ. ಇವತ್ತು ನಾವು ಕೇಳ್ತಾ ಇರ್ತಕ್ಕಂಥದ್ದು ಅಂಬೇಡ್ಕರ್ ಅವರು ಏನು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಸಂವಿಧಾನದ ಹಕ್ಕುಗಳನ್ನು ಇವತ್ತು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದೀವಿ. ಸಂವಿಧಾನ ಹಕ್ಕುಗಳ ಪ್ರಕಾರ ಇವತ್ತು ಬಡವರಿಗೆ ಮನೆ ಕೊಡಬೇಕು, ನಿವೇಶನ ಕೊಡಬೇಕು, ರಾ ಬೋರ್ವೆಲ್ಲನ್ನು ಕೊಡಬೇಕು ಅಂತಕ್ಕಂಥ ಈ ಉದ್ದೇಶಗಳನ್ನು ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದೀವಿ. ಹಿಂದಿನ ಸರ್ಕಾರದಲ್ಲಿ ಕೂಡ ಸಾಕಷ್ಟು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆಯಲ್ಲಿ ಅವ್ಯವಹಾರ ನಡೆದಿದೆ ಮತ್ತು ಬೋರ್ವೆಲ್ಗಳಲ್ಲೂ ಕೂಡ ಇವತ್ತು ಬಡವರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲೂ ಕೂಡ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ. ಆ ಅವ್ಯವಹಾರಗಳನ್ನು ತನಿಖೆ ಆಗಬೇಕು, ಬಡವರಿಗೆ ಮನೆಯನ್ನು ಕೊಡಬೇಕಾ ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಆಳುವ ಅಧಿಕಾರಿಗಳ ಜವಾಬ್ದಾರಿ ಆಗಿರೋದ್ರಿಂದ ಇವತ್ತು ಸಾಕಷ್ಟು ಮನವಿ ಪತ್ರದಲ್ಲಿ ಹಳ್ಳಿಗಳ ಸಮಸ್ಯೆಗಳನ್ನು ನಾವು ಪ್ರಿಂಟೌಟ್ ಮಾಡಿದ್ದೀವಿ. ಮನವಿ ಪತ್ರದಲ್ಲಿ ಡಿ ಸಿ ಅವ್ರಿಗೂ ಕೊಡ್ತಾ ಇದ್ದೀವಿ, ಜಿಲ್ಲಾ ಮಂತ್ರಿಗಳಿಗೂ ಕೊಡ್ತೀವಿ, ಎಮ್ ಎಲ್ ಎ ಅವ್ರಿಗೂ ಕೊಡ್ತೀವಿ ಮತ್ತು ಎ ಸಿ ಅವ್ರಿಗೂ ಕೊಟ್ಟು ತಹಸೀಲ್ದಾರ್ಗಳಿಗೂ ಕೂಡ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಅದು ಬರೀ ಮನವಿ ಪತ್ರ ಸ್ವೀಕಾರ ಮಾಡಿದರೆ ಸಾಲದು, ಅದ್ರ ಬಗೆಹರಿದ್ರೆ ಮಾತ್ರ ಇಲ್ಲಿಂದ ನಾವು ಖಾಲಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಬಗೆಹರಿಸಲಿಲ್ಲ, ಬರೀ ಹಿಂದೆ ಕೊಟ್ಟಂಥ ಆಶ್ವಾಸನೆ ಕೊಟ್ಟು ಮನವಿ ಪತ್ರ ತಗೊಂಡು ನಾವು ಬಗೆಹರಿಸ್ತೀವಿ ಅಂದರೆ ನಾವು ಒಪ್ಕೊಳ್ಳೋಕ್ಕೆ ಸಿದ್ಧ ಇಲ್ಲ. ಅದು ಶತಾಯ ಗತಾಯ, ಅದು ಎಲ್ಲವರೆಗೂ ಆದರೂ ಆಗ್ಬೋದು. ಅದನ್ನು ಹೋರಾಟವಾಗಿ ದಲಿತ ಸಂಘರ್ಷ ಸಮಿತಿ ಇವತ್ತು ತಗೊಂಡಿದೆ. ಅದಕ್ಕೆ ಅಧಿಕಾರಿಗಳು ಕೂಡಲೇ ಇವರ ಸಮಸ್ಯೆಗಳನ್ನು, ಆಯಾ ತಾಲೂಕಿನ ಸಮಸ್ಯೆಗಳು, ಯಾವ ತಾಲೂಕಲ್ಲಿ ಏನೇನು ಬೇಡಿಕೆಗಳಿದೆ ಅದು ಸಂಪೂರ್ಣವಾಗಿ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಪರಿಗಣಿಸಿ ಕೂಡಲೇ ಅಧಿಕಾರಿಗಳನ್ನು ಫೀಲ್ಡ್ ವರ್ಕ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ನೀವು ಫೀಲ್ಡ್ ವರ್ಕ್ ಮಾಡದೆ ಬರೀ ನಮ್ಮ ಮನವಿ ಪತ್ರ ಸ್ವೀಕಾರ ಮಾಡೋಕ್ಕೆ ಮಾತ್ರ ಬಂದರೆ ನಾವು ಯಾರು ಕೂಡ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ.
ರೀತಿ ಕಿಮ್ಮತ್ ಸಿಗ್ತಿಲ್ಲ ಅನ್ನೋದು ಹೋರಾಟಗಾರರ ಒಂದು ಮನವಿ. ಏನ್ ಹೇಳ್ತೀರಾ ಸರ್?
ಇಲ್ಲ ಇಲ್ಲ ಹೋರಾಟಗಳು ಅವರ ಹಕ್ಕು, ಗೊತ್ತಾಯ್ತಲ್ಲ. ಹೋರಾಟ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತಾರೆ. ಮತ್ತು ಕೆಲವೊಂದು ಸಮಸ್ಯೆಗಳನ್ನ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾಡಳಿತಕ್ಕೆ ತರ್ತಕ್ಕಂಥದ್ದು ಒಂದು ಕೆಲಸ ಮಾಡ್ತಿರೋದು ಒಳ್ಳೇದೇ. ಏಕೆಂದರೆ ಕೆಲವೊಂದು ಸ ಇದು ಏನು ಜನರಲ್ ಆಗಿ ಇರ್ತಕ್ಕಂಥ ಸಮಸ್ಯೆಗಳಿದ್ದಾವೆ. ಈಗ ಉದಾಹರಣೆ ಆಶ್ರಯ, ಆಶ್ರಯಕ್ಕೆ ಏನಾಗಿರುತ್ತೆ, ಹಿಂದೆನೂ ಕೂಡ ನಾವು ಆಶ್ರಯಕ್ಕೆಲ್ಲ ಜಮೀನು ಕೊಟ್ಟಿದ್ದೀವಿ. ಮತ್ತೆ ಜನಸಂಖ್ಯೆ ಬೆಳೀತಾ ಇರೋದ್ರಿಂದ ಯಾರ್ಯಾರು ಹೊಸದಾಗಿ ಫಲಾನುಭವಿಗಳು ಬರ್ತಾರೆ ಅಥವಾ ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ವಸತಿ ರೈತರು ಇರ್ತಾರೆ. ಏಕೆಂದರೆ ಕುಟುಂಬಗಳು ವಿಭಾಗ ಆಗ್ತಾ ಇರ್ತವೆ, ಹೊಸ ಕುಟುಂಬಗಳು ಬರ್ತಾ ಇರ್ತವೆ, ಕೆಲವು ಜನಕ್ಕೆ ಸೈಟ್ ಇರಲ್ಲ, ಅಂಥವುಗಳನ್ನ ಗಮನಕ್ಕೆ ತರ್ತಾ ಇರ್ತಾರೆ. ಹಾಗಾಗಿ ನಾವು ಎಷ್ಟೇ ಬಂದರೂ ಕೂಡ ಮಾಡಿಕೊಡೋಂಥ ಕೆಲಸ ನಮ್ಮದು ನಿರಂತರವಾಗಿರುತ್ತೆ. ಹಾಗಾಗಿ ಹೋರಾಟಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಆ ಸಮಸ್ಯೆಗಳನ್ನ ಗಮನಕ್ಕೆ ತರ್ತಕ್ಕಂಥದ್ರಲ್ಲಿ ಕೂಡ ಸಹಕಾರಿಯಾಗುತ್ತೆ. ಈಗ ಸಮಸ್ಯೆಗಳನ್ನ ತಂದಿದ್ದಾರೆ, ಆ ಸಮಸ್ಯೆಗಳಿಗೆ ನಾವು ಜಿಲ್ಲಾಡಳಿತ ಕಾನೂನಿನ ಚೌಕಟ್ಟಿನಲ್ಲಿ ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು ನಾವು ತಗೊಂಡು ಪರಿಹಾರ ಒದಗಿಸ್ತೀವಿ ಅವರಿಗೆ.
ಸರ್, ಉದಾಹರಣೆ.
ಇವತ್ತು ದಲಿತ ಸಂಘರ್ಷ ಸಮಿತಿ chikkaballapura ತಾಲೂಕು ವತಿಯಿಂದ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಗಡಿನಾಡು ರೈತ ಸಂಘದ ವತಿಯಿಂದ ಒಂದು ಅನಿರ್ದಿಷ್ಟಾವಧಿ ಆ ಏನು ಮುಷ್ಕರವನ್ನ ಪ್ರಾರಂಭ ಮಾಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಕೂತಿದ್ದಾರೆ. ಹಾಗಾಗಿ ಇವತ್ತು ಎಲ್ಲ ಜಿಲ್ಲೆಯಾದ್ಯಂತ ಧರಣಿ ಮಾಡಲಿಕ್ಕೆ ಎಲ್ಲ ರೈತ ಬಾಂಧವರು ಮತ್ತೆ ಎಲ್ಲ ನಮ್ಮ ದಲಿತ ಬಾಂಧವರು ಕೂಡ ಬಂದಿದ್ದಾರೆ. ಇದರಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಹೇಳಿದ್ದಾರೆ. ಕೆಲವೊಂದು ಫಾರ್ಮ್ ನಂಬರು ಫಿಫ್ಟಿ ತ್ರೀ ಅರ್ಜಿಗಳು ಬಾಕಿ ಇದಾವೆ, ಅದನ್ನು ಇತ್ಯರ್ಥ ಮಾಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಮೂರು ಕಡೆಗೆ ಆಲ್ರೆಡಿ ಕಮಿಟಿಗಳು ಫಾರ್ಮ್ ಆಗಿದ್ದಾವೆ, ಇನ್ನೆರಡು ಕಡೆ ಆಗೋದು ಬಾಕಿ ಇದೆ. ಎಲ್ಲೆಲ್ಲಿ ಆಗಿದೆ ಅಂತ ಕಡೆ ಫಾರ್ಮ್ ನಂಬರ್ ಫಿಫ್ಟಿ ತ್ರೀ ಏನು ಬಾಕಿ ಇದೆ ಅದನ್ನು ಬಗರ್ಕು ಮ್ಯಾಪ್ ಮೂಲಕ ಆದ್ಯತೆ ಮೇಲೆ ಆ ಜಮೀನುಗಳಿಗೆಲ್ಲ ಹೋಗಿ ಬಗರ್ಕು ಮ್ಯಾಪಲ್ಲಿ ಎಲ್ಲ ಅದನ್ನ ಅಪ್ಲೋಡ್ ಮಾಡ್ಕೊಂಡು ಕಮಿಟಿ ಮುಂದೆ ತರಿಸಿ ಅದನ್ನು ಡಿಸ್ಪೋಸ್ ಮಾಡ್ತಕ್ಕಂಥ ಕೆಲಸ ಏನಿದೆ ಅದನ್ನು ನಾವು ಮಾಡ್ತೀವಿ. ಹಾಗೇನೆ ಕೆಲವು ಕಡೆಗೆ ಆಶ್ರಯಕ್ಕೆ ಜಮೀನ್ ಬೇಕು ಅಂತ ಹೇಳಿ ನಿವೇಶನಗಳಿಗೆ ಕೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಮತ್ತು ಪಿ ಡಿ ಒ ಮತ್ತು ಇ ಒ ಸಂಬಂಧಪಟ್ಟಂತ ತಾಲೂಕು ಇ ಒ ಕಡೆಯಿಂದ ಪ್ರಸ್ತಾವನೆಯನ್ನು ತಹಶೀಲ್ದಾರ್ ಮೂಲಕ ನಮಗೆ ಸಲ್ಲಿಸ್ತಾರೆ. ಈಗ ಉದಾಹರಣೆ ಶ್ರೀರಾಮ್ಪುರ ಗ್ರಾಮದ ಹೇಳ್ತಾ ಇದ್ದಾರೆ, ಈಗ ನಲ್ಕದ್ರನಹಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲಾ ಗ್ರಾಮಗಳಿಗೆ ನಾವು ಆಶ್ರಯ ಸ್ಕೀಮ್ ಅಂಡರ್ನಲ್ಲಿ ಭೂಮಿಯನ್ನ ಕಾಯ್ದಿರಿಸೋ ಕೆಲಸ ಏನಿದೆ ಅದನ್ನು ನಾವು ಮಾಡಿಕೊಡ್ತೀವಿ. ಇದು ಒಂದು. ಇನ್ನ ಕೆಲವು ಹಕ್ಕುಪತ್ರಗಳು ಇದಾವೆ, ಆದ್ರೆ ಅವರ ಹಕ್ಕುಪತ್ರಗಳನ್ನ ಎಲ್ಲಿ ಜಮೀನಿನಲ್ಲಿ ನಾವು ಎಲ್ಲಿ ಹೋಗ್ಬೇಕು, ನನ್ನ ಸೈಟ್ ಯಾವ್ದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅವರಿಗೆ ಆ, ಪತ್ರಗಳನ್ನ ಸಿ ಒ ಅವ್ರ ಕಡೆಯಿಂದ ಹೋಗಿದೆಯಲ್ವ ಅಂತ ಚೆಕ್ ಮಾಡ್ಕೊಂತೀನಿ. ಯಾಕೆಂದ್ರೆ ಸೈಟನ್ನು ಡೆವಲಪ್ ಮಾಡಲಿಕ್ಕೆ ದುಡ್ಡು ಬೇಕು, ಗೊತ್ತಾಯ್ತಲ್ಲ? ಹಾಗೆ ರಸ್ತೆ ನಿರ್ಮಾಣ ಮಾಡ್ಲಿಕ್ಕೂ ಕೂಡ ಹಣ ಬೇಕಾಗುತ್ತೆ. ಅಟ್ಲೀಸ್ಟ್ ರಸ್ತೆ ಡಿಮಾರ್ಕೇಶನ್ಗೆ ಮತ್ತು ಸೈಟ್ ಡಿಮಾರ್ಕೇಶನ್ ಮಾಡಲಿಕ್ಕೆ ಹಣ ಬೇಕಾಗುತ್ತೆ. ಅದನ್ನ ಲೇಔಟನ್ನು ಡೆವಲಪ್ಮೆಂಟ್ ಮಾಡ್ಕೊಂಡು ಆದ ತಕ್ಷಣನೇ ಅವರಿಗೆ ಹಕ್ಕುಪತ್ರಗಳು ಯಾರ್ಯಾರಿಗೆ ಮಂಜೂರಾಗಿದ್ದಾವೆ ಅದ್ರ ಪ್ರಕಾರ ಅವರಿಗೆ ಯಾವ ಸೈಟ್ ನಂಬರ್ ಅಂತ ಇರುತ್ತೆ, ಲೇಔಟ್ ಎಲ್ಲ ಮಾಡಿರ್ತಾರೆ, ಅದ್ರ ಪ್ರಕಾರ ನಾವು ಅದನ್ನು ಕೊಡಿಸೋಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಹಾಗೇನೆ ಜೊತೆಗೆ ಇನ್ನು ಬಹಳಷ್ಟು ಸಮಸ್ಯೆಗಳನ್ನ ಸ್ಮಶಾನಕ್ಕೆ ಕೇಳ್ತಾ ಇದ್ದಾರೆ. ಸ್ಮ ಸ್ಮಶಾನಕ್ಕೆ ಭೂಮಿ ಒದಗಿಸ್ಲಿ ಅಂತ ತಹಶೀಲ್ದಾರು ಮತ್ತು ಎ ಸಿ ಅವರು ಇಲ್ಲೇ ಇದ್ದಾರೆ ನನ್ನ ಜೊತೆಲೇನೆ. ಅವರಿಗೂ ಕೂಡ ಹೇಳ್ತಾ ಇದ್ದೀನಿ, ಯಾವ್ಯಾವ ಗ್ರಾಮಗಳಿಗೆ ಸ್ಮಶಾನ ಭೂಮಿ ಇನ್ನೂ ಲಭ್ಯ ಇಲ್ಲ, ಕೂಡಲೇ ಆ ಜಾಗಕ್ಕೆ ಹೋಗಿ ಸರ್ಕಾರಿ ಜಾಗ ಇದ್ರೆ ಅದನ್ನ ರೆಕಮೆಂಡ್ ಮಾಡಬೇಕು. ಒಂದ್ ವೇಳೆ ಸರ್ಕಾರಿ ಭೂಮಿ ಲಭ್ಯ ಇಲ್ಲ ಅಂದ್ರೆ ಸ್ಮಶಾನ ಭೂಮಿನ ಪರ್ಚೇಸ್ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾರು ಮುಂದೆ ಕೊಡ್ಲಿಕ್ಕೆ ಮುಂದೆ ಬರ್ತಾರೆ ಆ ರೈತರ ಜೊತೆಗೆ ಮಾತಾಡ್ಕೊಂಡು ಆ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಸ್ಮಶಾನ ಭೂಮಿ ಬೇಕಾಗುತ್ತೋ ನೇರ ಖರೀದಿಗೂ ಕೂಡ ಕ್ರಮವಹಿಸ್ಲಿಕ್ಕೆ ಅವ್ರಿಗೂ ಕೂಡ ನಾವು ಆ, ಇದನ್ನು ಮಾಡ್ತಾ ಇದ್ದೀವಿ.
ನೋಡಿ ಸರ್, ಇಲ್ಲಿ ಎಲ್ಲಿ ಮಂಚನಬೆಲೆ ಸರ್, ನಮ್ಗೆ ದೊಡ್ಡ ಕಾಲೋನಿ
ಹ್ಮ್ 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 ಹಾ ಹ್ಮ್
ಬಂದ್ರಳ್ಳಿ ಏನು ಮಂಚನಹಳ್ಳಿ ತಾಲೂಕು ಬಂದ್ರಳ್ಳಿಯಲ್ಲಿ ಯಥೇಚ್ಛವಾಗಿ ನೈಂಟಿ ಪರ್ಸೆಂಟ್ ದಲಿತರೇ ಇರೋದು.
ಹ್ಮ್
ಅಲ್ಲಿನ P D O Gowdagere P D O ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಆರೋಪ ಇದೆ.
ಹ್ಮ್
ಮೊನ್ನೆ ಲಾಸ್ಟ್ ಟೈಮ್ ಅಂಬೇಡ್ಕರ್ ಹರಿದ ಕ್ಯಾಲೆಂಡರ್ನು ಹಾಕೊಂಡಿದ್ರು.
ಹ್ಮ್ ಹ್ಮ್
ಮೊನ್ನೆ ಎಸ್ ಪಿ ಅವರು ಅದಕ್ಕೆ ಸ್ಪಂದಿಸಿ ಬೇಗ ಒಂದು ಫೋಟೋವನ್ನು ಹಾಕಿದ್ದಾರೆ.
ಹ್ಮ್ ಹ್ಮ್ ಈಗ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶಗಳಿಗೆ ನಾವು ಗೌರವವನ್ನ ಕೊಡ್ಲೇಬೇಕು, ಗೊತ್ತಾಯ್ತಲ್ಲ?
ಸೊ ಇದು ಯಾಕೆ ತುಂಬಾ ಖಂಡನೀಯ ಅಲ್ವಾ ಸರ್?
ಏನ್ ಡೈರೆಕ್ಷನ್ ಕೊಟ್ಟಿರುತ್ತೆ ಅದನ್ನ ನಾವು ಪಾಲನೆ ಮಾಡಬೇಕು. ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯದ ತಡೆಯಾಜ್ಞೆಗಳಿದ್ರೆ ಅದಕ್ಕೂ ಕೂಡ ನಾವು ಗೌರವವನ್ನ ಕೊಡ್ಲೇಬೇಕು. ಕೆಲವೊಂದು ಪ್ರಕರಣಗಳಲ್ಲಿ ತಡೆಯಾಜ್ಞೆ ಇರ್ತವೆ, ಕೆಲವೊಂದು ಪ್ರಕರಣಗಳಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ನಿರ್ದೇಶನವನ್ನು ಕೂಡ ಕೊಟ್ಟಿರುತ್ತೆ. ಹಾಗಾಗಿ ಗೌಡಗೆರೆ ಪಿ ಡಿ ಅವರವರು ಸಮರ್ಪಕವಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ಜಿಲ್ಲಾ ಪಂಚಾಯತ್ ಸಿ ಅವರ ಗಮನಕ್ಕೆ ಇದನ್ನು ತರ್ತೀನಿ. ಏಕೆಂದ್ರೆ ಪಿ ಡಿ ಒಗಳು ಜಿಲ್ಲಾ ಪಂಚಾಯತ್ ಸಿ ಅವರ ಅಂಡರ್ನಲ್ಲೇ ಇರೋದ್ರಿಂದ ಅಲ್ಲಿ ಏನ್ ಸಮಸ್ಯೆ ಇದೆ ಅನ್ನೋದನ್ನ ಅವರಿಗೆ ಹೇಳ್ಬಿಟ್ಟು ಆ ಕೆಲಸ ಮಾಡ್ಲಿಕ್ಕೆ ಕ್ರಮ ತಗೋಣ.
ಸರ್, ಈಗ ಅನಿರ್ದಿಷ್ಟ ಧರಣಿ.
ಸರ್, ಆಲ್ರೆಡಿ ಬೆಳೆ ಇಲ್ಲ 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 ಸರ್, ಆಲ್ರೆಡಿ ಅಲ್ಲ ಅಲ್ಲ.
ಈಗ ಅದೇ ಈಗ ಹೇಳ್ಬೇಕು, ನಮ್ಮ ದಲಿತ ಮುಖಂಡರುಗಳು ಇದ್ದಾರೆ, ಹಾಗಾಗಿ ನಾನು ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ, ಗೊತ್ತಾಯ್ತಲ್ಲ? ನಾವು ಈಗ ನೋಡಿ ಜಿ- ಜಿಲ್ಲಾಧಿಕಾರಿ, ಎ ಸಿ, ತಹಶೀಲ್ದಾರರು ಎಲ್ಲ ನಿಮ್ ಬಳಿಗೆ ಬಂದೇನೆ ನಿಮ್ ಸಮಸ್ಯೆಗಳನ್ನ ಕೇಳಿದೀವಿ, ಅಹವಾಲುಗಳನ್ನ ಈಗ ನಮ್ ಗಮನಕ್ಕೆ ಕೂಡ ಬಂದಿದಾವೆ. ಸೊ ಹಾಗಾಗಿ ಇವುಗಳಿಗೆ ಆ, ಸ್ಪಂದಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದಿಷ್ಟು ಸಮಯ ಬೇಕಾಗುತ್ತೆ ನಮಗೂ ಕೂಡ. ಅವುಗಳನ್ನ ನಾವು ಕೂಡಲೇ ಕ್ರಮ ತೆಗೆದುಕೊಳ್ಳುವಂತ ಕೆಲಸ ಏನಿದೆ ಅದನ್ನು ನಾವು ಮಾಡ್ತೀವಿ.
ಸರ್, ನಾಲ್ಕು ವರ್ಷದಿಂದ.